ಈಗಾಗಲೇ ಕೆಲವು ವಿಷಯಗಳೆಲ್ಲ ನಮ್ಮ ಮಾಜಿ ಶಾಸಕರಾದಂಥ ನಾಗೇಶಣ್ಣ ಅವರು ಎಲ್ಲ ಹೇಳಿದ್ದಾರೆ. ಈಗ ನಾನು ತಮ್ಮ ಮಾಧ್ಯಮದವರು ಹೇಳ್ಬೇಕಾದ್ದು, ಇವತ್ತು ನಾನು ನಾನು ಸುಕುಮಾರ್ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕರನ್ನ ಇಬ್ಬರನ್ನು ಒಂದು ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ. ಆಯ್ತಣ್ಣ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸಮೃದ್ಧಣ್ಣ ಬಹಳ ಇದಾಯ್ತು. ಯಾಕಂದ್ರೆ ನಾನು ಒಂದು ಬೊಂಗಕ್ಕೆ ಕರೆದಿದ್ದೆ, ಪಾಪ ಅವ್ರು ಬರಲ್ಲ, ಅವಾಗ ಎಲ್ಲೋ ಫಾರಿನ್ಗೆಲ್ಲ ಹೊರಟಿದ್ರು, ಬರೋಕ್ಕಾಗಲ್ಲ. ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದಿರ್ದೆ. ಅವ್ರಿಗೆ ಬಂದಿದ್ದಕ್ಕೆ ನಿಜವಾಗಿ ನನಗೆ ನಮ್ಮ ಮೇಳಾಗಾಣಿ ಗ್ರಾಮಸ್ಥರವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಾಗೇಶನ್ಗೆ ಹೇಳಿದೆ, ಸರ್ ಎಕ್ಸಾಕ್ಟ್ ಆಗಿ ಸಾಹೇಬರು ಹನ್ನೊಂದು ಗಂಟೆಗೆ ಬಂದು ನೋಡ್ಬಿಡ್ತಾರೆ, ನೀವು ಹನ್ನೊಂದು ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ. ಆಮೇಲೆ ಮಕ್ಕಳು ಬಿಸಿಲು ಅಲ್ಲಿ ಇರಲ್ಲ ಅಂತೇಳಿ ನಮ್ಮ ಬಿ ಒ ಸರ್ ಹೇಳಿದೆ ಅಂತೇಳಿ ನಂಗೆ ಗೊತ್ತಾದ್ಮೇಲೆ ಅವ್ರು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ, ಅದಕ್ಕೆ ನಾನು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ಸರ್ ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೀನಿ, ನೀವಿಬ್ರು. ಯಾಕಂದ್ರೆ ಈ ಮೇಳಾಗಣಿಗೆ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾವು ನಾವ್ಯಾರು ಮನಸ್ಸಲ್ಲಿ ನಾವು ಇಂಥವ್ನ ಗೆಲ್ಸ್ಬೇಕು ಅನ್ಕೊಂತೀವೋ ಅಂಥವ್ರು ಖಂಡಿತ ಗೆದ್ದಿರುವಂತ ಊರಿದು Mulbagal ತಾಲೂಕಲ್ಲಿ ಮೇಳಾಗಣಿ. ಈ ಮೇಳಾಗಣಿಗೆ ಇತಿಹಾಸ ಇದೆ. ಆ ಇತಿಹಾಸ ಹೇಳೋಕ್ ಹೋದ್ರೆ ಒನ್ ಅವರ್ ಆಗುತ್ತೆ, ಇತಿಹಾಸ ಹೇಳೋದು ಬೇಡ. ಯಾಕಂದ್ರೆ ಅದು ತಪ್ಪು. ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ, ನಾವು ಅದು ಹೇಳೋದು ಬೇರೆ, ಅದೊಂದು ಹೇಳ್ತೀನಿ. ಇವತ್ತು ನಮ್ಮ ತಂದೆಯವರ ಹನ್ನೆರಡನೇ ವರ್ಷದ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ, ಪಾಪ ಅವ್ರ ಹತ್ರ ಇಪ್ಪತ್ತು ರೂಪಾಯಿ ಅಲ್ಲ, ಮೂವತ್ತು ರೂಪಾಯಿ ಅಲ್ಲ, ಐವತ್ತು ರೂಪಾಯಿ ಎಲ್ಲ ಆಮೇಲೆ ಹಾಸ್ಪಿಟ್ಲ್ ಹತ್ರ ಅಷ್ಟು ಬಾಧೆ ಬೀಳ್ತಾ ಇರ್ತಾರೆ. ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಈ ರೀತಿ ಸರ್ ಖಂಡಿತ ಮಾಡೋಣ, ನೀವು ಒಂದು ಡೇಟ್ ಕೊಡಿ, ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ, ಎಂಟು ಡಿಪಾರ್ಟ್ಮೆಂಟ್ ಕರ್ಕೊಂಡ್ಬರ್ತೀನಿ, ನೀವೆಲ್ಲ ಫ್ರೀನೇ, ಸ್ಕ್ಯಾನಿಂಗ್ ಆಗ್ಬೋದು, ಅದಾಗ್ಬೋದು, ಟ್ಯಾಬ್ಲೆಟ್ಸ್ ಆಗ್ಬೋದು, ಬಿ ಪಿ ಎಲ್ಲ ನಾನು ಫ್ರೀ ಮಾಡ್ಕೊಡ್ತೀನಿ ದಯವಿಟ್ಟು ಅಂತ ಹೇಳಿದೆ. ಆಯ್ತಪ್ಪ, ನಾನು ನಮ್ಮ ಶಾಸಕರ ಡೇಟ್ ತಗೊಂತೀನಿ, ಡೇಟ್ ತಗೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಮಾಡೋಣ ಅಂತೇಳಿ ಶಾಸಕರ ಹತ್ರ ಮಾತ್ರ ಡೇಟ್ ತಗೊಂಡು ಶಾಸಕರು ಮಾಡಿಕೊಟ್ರು. ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಸರ್ ಹೇಳ್ದಂಗೆ ಈ ಶಾಲೆ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಆಮೇಲೆ ಜಲ್ ಜೀವನ್ ಮಿಷನ್ ನೀವು ಉತ್ತರ ಈ ಊರಲ್ಲಿ ಆಗ್ತಾ ಇದೆ ಅಂದ್ರೆ ಗಲಾಟೆ ಮಾಡಿ ನನ್ಗೆ ಹಾಕ್ಸ್ಕೊಟ್ರು ಪಾಪ ಅವರು, ಗಲಾಟೆ ಮಾಡಿ ನನ್ಗೆ ಹಾಕ್ಸ್ಕೊಟ್ರು ಸುಮಾರು. ಆಮೇಲೆ ಈ ಎಮ್ಮೆ ಅಂತ ರೋಡ್ ಆಗ್ಬೋದು, ಈ ಹಾಲ್ಕುಂಟ ರೋಡ್, ಇವೆಲ್ಲಾನು ಪಾಪ ಅವ್ರು ಹಾಕ್ಕೊಟ್ರು. ನಾನು ಹೇಳಿದ್ದು ಒಂದು ಮಾತು ಹೇಳಿಲ್ಲ, ಏನ್ ಹೇಳಿದ್ರು ಆ ಲೀಸ್ಟ್ ಕೊಟ್ಬಿಡು ಗೌಡ್ರೆ ಅಂತ ಹೇಳಿದ್ರು, ಲೀಸ್ಟ್ ಹಾಕಿ ಕಳಿಸ್ತಾ ಇದ್ರು, ಕೆಲಸ ಸ್ಟಾರ್ಟ್ ಮಾಡಿ ಅಂತ. ನನ್ಗೆ ಅಷ್ಟು ಸಪೋರ್ಟ್ ಮಾಡಿದ್ರು. ಇವತ್ತು ನಾನು ಇಷ್ಟು ಮಾತ್ರ ಇಲ್ಲೆಲ್ಲ ಬೆಳಿಬೇಕು, ಈ ಊರಲ್ಲಿ ನನ್ನ ಜನರ ಹತ್ರ ಸುಭಾಷ್ ಗೌಡ್ ನಮ್ಮೂರ್ ಕೆಲಸ ಮಾಡ್ತಾರೆ ಅಂದ್ರೆ ಅದು ನಾಗೇಶ್ ಅವರೇ ನನಗೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವರು ಖಂಡಿತ ಹೇಳಿದ್ದಾರೆ, ಒಂದ್ ರೋಡ್ಗೆ ಹತ್ತು ಲಕ್ಷ, ಒಂದ್ ಸ್ಕೂಲ್ಗೆ ಎರಡೂವರೆ ಲಕ್ಷ, ಒಂದ್ ಸ್ಕೂಲ್ ಎರಡೂವರೆ ಲಕ್ಷ, ಒಂದು ಐಮ್ಯಾಕ್ಸ್ ಲೈಟು ನಮ್ಮ ಸ ಮಂಜಣ್ಣ ಅವ್ರು ನಾನು ಮಾತು ಕೊಟ್ಟಿದ್ದಾರೆ, ಖಂಡಿತ ಮಾಡ್ಕೊಡ್ತೀನಿ ಅಂತ. ಅವನು ನಾನು ಲಿಸ್ಟ್ ಎಲ್ಲ ಕೊಟ್ಟಿದ್ದೀನಿ, ಖಂಡಿತ ಅವು ಬರುತ್ತೆ. ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಐಮ್ಯಾಕ್ಸ್ ಲೈಟ್ ಆಗ್ಬೋದು, ಆಮೇಲೆ ಒಳಗಡೆ ಇರೋ ಎರಡು ಶಾಲೆ ಒಂದು, ಆಮೇಲೆ ಪಂಚಾಯತ್ ಶಾಲೆ ಒಂದು, ಆಮೇಲೆ ಈ ರಸ್ತೆಗೆ ಒಂದು ಹತ್ತು ಲಕ್ಷ, ಅದನ್ನು ನಮ್ಮ ಸಮೃದ್ಧಿ ಮಂಜಣ್ಣ ಹಾಕ್ಕೊಟ್ಟಿದ್ದೇನೆ. ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟರಲ್ಲೇ, ಅದು ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ರೆಡಿ ಮಾಡಿ ವಾರದಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಾನು ಒಂದು ಬಸ್ ಹಾಕ್ಕೊಡ್ಬೇಕು ಅಂತ ಇವತ್ತು ನಮ್ಮೂರ ಪ್ರಕಾರ ಜನ ಎಲ್ಲ ಕೇಳ್ತಾ ಇದ್ದಾರೆ, ನಮ್ಮೂರಿಂದ ಒಂದು ಬಸ್ ಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಸಾಹೇಬ್ರು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆ ಬಸ್ ಬೇಕು ಅಂದ್ರೆ ಸರ್ ಎಮ್ಮೆನ ಟೈಮಿಂಗ್ ಅದ ಬೆಳಗ್ಗೆ ಮಕ್ಕಳು ಹೋಗೋ ಟೈಮ್ ಒಂಬತ್ತು ಗಂಟೆಗೆ ಸರ್, ಒಂಬತ್ತು ಗಂಟೆಗೆ, ಮತ್ತೆ ಬರುವಾಗ ನಾಲ್ಕೂವರೆಗೆ. ಹಾ ಅದೇನ್ ಸರ್ ಅಂದ್ರೆ ಎಮ್ಮೆನ ತಾಗ ಫುಲ್ ಆಗೋಗುತ್ತೆ ಬಸ್ಗಳು. ಇವರು ಪಾಪ ಹಾಲು ಕುಂಟೆಯಲ್ಲಿ ಕಾದು ಕಾದು ಬಸ್ ನಿಲ್ಸಲ್ಲ, ಹೊಡ್ಬಿಡ್ತಾನೆ. ಒಂಬ ಒಂಬತ್ತು ಗಂಟೆ ಸ್ಕೂಲ್ ಪಾಪ ಹತ್ತು ಗಂಟೆಗೆ ಹೋಗುತ್ತೆ, ಅಲ್ಲಿ ಎರಡು ಪೀರಿಯಡ್ ಹೋಗುತ್ತೆ. ಒಂದೇ ಗಲಾಟೆ. ಸುಮಾರು ಒಂದು ಐದು ವರ್ಷ ಬೇಡಿಕೆ, ಐದು ವರ್ಷದಿಂದ ಬೇಡಿಕೆ ಇದ್ದು, ದಯವಿಟ್ಟು ನಿಮ್ಮ ಕೈಲಿ ಅದೊಂದು ನನಗೆ ಮಾಡಿಕೊಡಿ. ಆಮೇಲೆ ಇದು ಆಮೇಲೆ ಸ್ಕೂಲ್ದು ಕಾಂಪೌಂಡ್ ಸರ್, ಕಾಂಪೌಂಡು. ಆಮೇಲೆ ಏಯ್ ಸರ್, ಅವ್ರ S D M C president, ನೀರು ನೀರಿನ ವ್ಯವಸ್ಥೆ ನಾನು ಮಾಡ್ಕೊಟ್ಟು, ನೀರ್ದೇನು ಪ್ರಾಬ್ಲಮ್ ಇಲ್ಲ ಸರ್. ನಾಗೇಶ್ ಸಾರೇ ಬೋರ್ ಹಾಕ್ಕೊಟ್ಟಿದ್ದು, ಬಂಬಾಟಾಗಿ ನೀರಿದೆ, ನೀರ್ದೇನು ಪ್ರಾಬ್ಲಮ್ ಇಲ್ಲ. ಅದು ಟ್ಯಾಂಕ್ ಅವೆಲ್ಲ ನಾನು ಮಾಡಿಸ್ಕೊಟ್ಟಿದ್ದೀನಿ. ನೀವು ದಯವಿಟ್ಟು ಕಾಂಪೌಂಡು, ನನಗೊಂದು ಬಸ್ಸು, ಆಮೇಲೆ ಈ ಮೂರು ಐಟಮ್ ನೀವು ಆಲ್ರೆಡಿ ಹೇಳಿದ್ದೀರಿ ನನಗೆ, ಆಗಿದೆ ಅದು. ಅವು ನಾನು ಕರೆಸ್ತೀನಿ, ನಿಮ್ ನಿಮ್ಮ ಕೈಲೇ ಮಾಡಿಸ್ಬೇಕು ಅವೆಲ್ಲ. ಯಾಕಂದ್ರೆ ಮೇಳಾಗಾಣಿಗೆ ಎಷ್ಟು ಜನ ಬಂದೋದ್ರೆ ಅಷ್ಟು ಒಳ್ಳೇದಂತೆ. ನಮ್ಮ ವೆಂಕಟೇಶನ್ ಹೇಳ್ತಾ ಇದ್ರು ಆವಾಗಲೇ, ಆಯ್ತಾ ಬಿಲ್ ಪಿಲ್ಪಿಸಪ್ಪ ಅವ್ರು ಹೇಳಿದ್ರು ವೆಂಕಟೇಶನ್ ಐದಾರು ಸಲ ಪಿಲ್ಪಿ ಮೇಳಾಗಣಿಕೆ ಒಳ್ಳೆ ಎಮ್ ಎಲ್ ಎ ಮಿನಿಸ್ಟರ್ ಕೂಡ ಅವತಾರ ಅಂತ ಹೇಳಿದ್ರು. ಅವ್ರು ಹೇಳಿದ್ ನಾನಲ್ಲ. ಹಾ ಅಲ್ಲ ಬೇರೆ ನಮ್ಮೂರಿಗೆ ಅಲ್ಲಲ್ಲ, ಇಲ್ಲಿ ಮೇಳಾಗಣೆ ಎಲ್ಲ ಒಂದೇ ಸರ್. ನಮ್ದು ರಾಜಕೀಯ ಬೇರೆ, ಮೇಳಾಗಣೆ ನಾವೆಲ್ಲ ಒಂದೇ. ಆ ಎಲ್ಲಾನು ಅಷ್ಟೇ. ಈ ಊರು ಹುಟ್ಟೂರು ಯಾರು ಆಗಲ್ಲ, ನಾವೇನಕ್ಕಾಗ್ತೀವಿ? ನಾವೇನಾದ್ರು ದುಡಿಯೋದು ಎಮ್ ಎಲ್ ಎಗಳು ಮಾಡೋದಷ್ಟೇ. ಅದಕ್ಕೆ ನಮ್ಮೆಲ್ರಿಗೂ ನಾನು ಹೇಳ ಮತ್ತೆ ನನ್ಗೆ ಸಾಹೇಬರು, ಆಮೇಲೆ ನಮ್ಮ ಸತ್ಯಣ್ಣ ಇವರೆಲ್ಲ, ನಮ್ಮ ನಾಗೇಶ್ ಸಾರು, ನಮ್ಮ ಶಂಕರ್, ನಮ್ಮ ಮುನೇಶ್ ಅವರು, ಮೈ ನಾನು ಮುನೇಶ್ ಅವ್ರು ನಾನು ಹಾಸ್ಪಿಟ್ಲ್ ಫ್ರಿಡ್ಜ್ ಬೇಕು ಸರ್, ಇಮಿಡಿಯೇಟ್ಲಿ ಇಂಜೆಕ್ಷನ್ ಹಾಕೋಬೇಕು ಅಂತೆ. ಟ್ವೆಂಟಿ ಫೋರ್ ಅವರಲ್ಲಿ ಫ್ರಿಡ್ಜ್ ಕೊಟ್ರು ಹಾಸ್ಪಿಟ್ಲ್ಗೆ. ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಈ ರೀತಿ ಸರ್ ನಾನು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಂಜು ಮಣಿಗಲ್ ಮಂಜು ಅವರು ಪೆನ್ಸಲ್ಲು ಪಾಪ ಇವೆಲ್ಲ ನಾನು ಕೊಡ್ತೀನಿ ಅಂತೇಳಿ ಪಾಪ ಅವರು ಎಲ್ಲ ಕೆಲಸಕ್ಕೆ ಬಿಟ್ಟು ಬಂದಿದ್ದಾರೆ. ಅವ್ರಿಗೂ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಆಂಜಪ್ಪಣ್ಣ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ನಮ್ಮ ಫುಡ್ ಡೈರೆಕ್ಟರ್ ಇವರು ಇವರು ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಆಗೋದು ಮೈನ್ ಕಾರಣ ಇವರೇ, ಬಹಳ ಕಷ್ಟ ಬಿದ್ದರು ನಮ್ಮ ಆಂಜಪ್ಪಣ್ಣವರು. ಆಮೇಲೆ ನಮ್ಮ ಶಂಕರಣ್ಣವರು. ಯಾಕಂದ್ರೆ ನಾವು ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ, ಏ ಈ ಪಂಚಾಯತಿ ಕಥೆಗಳೇನು ಅಂತ ಅವೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು, ಅವೆಲ್ಲ ಬೇಡ. ಇವಾಗ ನಮ್ಮ ಆ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಸಾಹೇಬ್ರು ಓಪನ್ ಮಾಡಿದ್ರು, ಒಂದು ಹಾಸ್ಪಿಟ್ಲ್ ನಮ್ಮ ನಾಗೇಶ್ ಅಣ್ಣವ್ರು ಓಪನ್ ಮಾತಾಡಿದ್ರು. ಇವತ್ತು ಬಹಳ ಸಂತೋಷ ಆಯ್ತು. ಇದೊಂದು ಮೇಳಾಗದಲ್ಲಿ ಒಂದು ಗಿನ್ನಿಸ್ ರೆಕಾರ್ಡು. ಮೇಳಾಗ ತಾಲೂಕಲ್ಲೇ ಇಬ್ಬರು ಎಮ್ ಎಲ್ ಏನಪ್ಪ ಒಂದೇ ಜಾಗದಲ್ಲಿ ಸುಭಾಷ್ ಸೇರ್ಸೋನಂದ್ರೆ ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅಂದ್ಕೊಂತಾರೆ ಜನ. ಅಂದ್ಕೊಂಡು ನನ್ಗೇನು ತೊಂದರೆ ಇಲ್ಲ, ಏನ್ ಪ್ರಾಬ್ಲಮ್. ಯಾಕಂದ್ರೆ ನನಗೆ ಅವರಿಬ್ಬರು ಒಂಥರ ಹೇಳ್ಬೇಕಂದ್ರೆ ಎರಡು ಕಣ್ಣಿದ್ದಂಗೆ, ಅದ್ರಲ್ಲಿ ನಾನು ಎರಡನೇ ಮಾತಿಲ್ಲ. ನಾಗೇಶ್ ಅಣ್ಣ ಎಷ್ಟು, ನಂಗೆ ಸಮೃದ್ಧ ಅಣ್ಣನೂ ಅಷ್ಟೇ. ಪಕ್ಷ ವಿಚಾರದಲ್ಲಿ ಬೇರೆ, ವ್ಯವಹಾರದಲ್ಲಿ ಬೇರೆ, ಕೆಲಸಗಳಲ್ಲಿ ಇವತ್ತು ನೀವು ಅವನು ಅವ್ರ ತಾಲೂಕಲ್ಲಿ ಕೆಲವು ಹೇಳ್ತಾರೆ ಡೈನ ಡೈನಾಮಿಕ್ ಲೀಡರಪ್ಪ ಅಂತಾರೆ. ಯಾಕೆಂದ್ರೆ ಇವತ್ತು ಆ ರೋಡ್ಗಳೆಲ್ಲ ಯಾರು ಅಷ್ಟು ಇದಾಗಿ ಮಾಡಿಸಿಲ್ಲ. ಮುತ್ಯಾಲಪೇಟೆ ರೋಡ್ ನಮ್ಮ ಸಾಹೇಬ್ರು ಖಾಲಿ ಮಾಡಿಸಿದ್ರ, ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗಿ ಅಷ್ಟು ಚೆನ್ನಾಗಿ ಮಾಡಿಸ್ತಿದ್ದಾರೆ. ಅದಕ್ಕೆ ನನಗೆ ಎಷ್ಟೋ ಜನ ಹೇಳ್ತಾರೆ, ಹೋಗ್ಲಿ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡ್ಕೊಟ್ಟಿದ್ರು ಚೆನ್ನಾಗಿತ್ತು ಅದು, ಅದು ಖಂಡಿತ ಮಾಡ್ಕೊಡ್ತಾರೆ ಅವರು. ಯಾಕಂದ್ರೆ ನಾವು ಎಲ್ಲ ಗೊತ್ತಿದೆ, ಟ್ವೆಂಟಿ ಫೋರ್ ಟು ಸೆವೆನ್ ಕೆಲಸ ಮಾಡೋರು ಅವರು ಖಂಡಿತ ಮಾಡ್ತಾರೆ. ಅವ್ರಿಗೂ ಶಕ್ತಿ ಬರುತ್ತೆ, ಇಷ್ಟಲ್ಲೇ ಶಕ್ತಿ ಬಂದಾಗ ಅವ್ರು ಏನ್ ಬೇಕು ಅದೇ ಮಾಡ್ತಾರೆ. ಅದರಿಂದ ನಮ್ಮ ಊರಿನ ಪರವಾಗಿ ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಮತ್ತು ನಮ್ಮ ನಾಯಕರಿಗೂ, ಆಮೇಲೆ ನನಗೆ ಕೋಪರೇಟ್ ಮಾಡಿದಂಥ ನಮ್ಮ ಟಿ ಎಚ್ ಒ ಮೇಡಮ್ನವ್ರಿಗೂ, ನಮ್ಮ ಡಾಕ್ಟ್ರಿಗೂ, ನಮ್ಮ ವೆಂಕಟೇಶನ್ ಅವ್ರಿಗೂ, ಎಲ್ರಿಗೂ ನಾನು ವಂದಿಸುತ್ತಾ, ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ, ದಯವಿಟ್ಟು ಅವೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.